ಹೆಮ್ಮಿಗೆ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕೆರೆ ಹಸ್ತಾಂತರ ಕಾರ್ಯಕ್ರಮ ಜರುಗಿತು ಮಂಡ್ಯ ತಾಲೂಕಿನ ಹೆಮ್ಮಿಗೆ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹೊಸಳ್ಳಿ ಮಂಡ್ಯ ಕೆರೆ ಅಭಿವೃದ್ಧಿ ಸಮಿತಿ ಸೂನ್ಗಳ್ಳಿ ಗ್ರಾಮ ಪಂಚಾಯಿತಿ ಹಾಗೂ ಎಮ್ಮಿಗೆ ಅಭಿವೃದ್ಧಿ ಸಮಿತಿಯವರ ಸಹಕಾರದೊಂದಿಗೆ ಪರಮ ಪೂಜ್ಯ ಪದ್ಮವಿಭೂಷಣ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆ ಹಾಗೂ ಮಾತೃಶ್ರೀ ಡಾಕ್ಟರ್ ಹೇಮಾವತಿ ಅಮ್ಮನವರ ಆಶೀರ್ವಾದಗಳೊಂದಿಗೆ ಏಳ್ನೂರ ಹನ್ನೆರಡನೇ ನಮ್ಮೂರು ನಮ್ಮ ಕೆರೆ ಹಸ್ತಾಂತರ ಕಾರ್ಯಕ್ರಮ ಜರುಗಿತು ಕಾರ್ಯಕ್ರಮದಲ್ಲಿ ಕೆರೆ ಸಮಿತಿ ಅಧ್ಯಕ್ಷರು ಹಾಗೂ ರೈತ ಬಣದ ರಾಜ್ಯ ವರಿಷ್ಠರಾದ ಎಮ್ಮಿಗೆ ಚಂದ್ರಶೇಖರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಿದ್ದರಾಜು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೈಸೂರು ಪ್ರಾದೇಶಿಕ ನಿರ್ದೇಶಕರಾದ ಜಯರಾಮ್ ನೆಲ್ಲಿತಾಯ ಮಂಡ್ಯ ಜಿಲ್ಲಾ ನಿರ್ದೇಶಕರಾದ ಚೇತನಾ ಹೊಸಹಳ್ಳಿ ಮಂಡ್ಯ ತಾಲೂಕು ಯೋಜನಾಧಿಕಾರಿ ಸಾವಿತ್ರಿ ಕೃಷಿ ಮೇಲ್ವಿಚಾರಕರಾದ ಲೋಕೇಶ್ ಎಮ್ಮಿಗೆ ಗ್ರಾಮಸ್ಥರು ಉಪಸ್ಥಿತರಿದ್ದರು ಆ ಹಬ್ಬನ ಐ 5500 ಆ ಮತ್ತ ಅಲ್ಲಿ ವೇದಿಕೆ ವೇದಿಕೆ ಏನು ಬಾಕಿ ಜಗಪಂತ ನೀವು ಕೆಡಗಿರಿ ಅಮ್ಮ ನೀವು ನೀವು ಮೇಲೆ ಇದ್ದವರು ಕೆಡಗಿರಿ ನೀವಲ್ಲ ನೀವು ಹ ಆ ಸರಿ ಸರಿ

बोलो बारत माता की बोलो गंगा माता की बोलो गौमाता की ಹಾಗೆ ಮಾಜಿ ಅಧ್ಯಕ್ಷರಂತ ಪೂರ್ಣಿಮಾ ಅವರನ್ನು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ನಾಗೇಂದ್ರಾಳೇಗೌಡ ವಿಜಯಶಂಕರ್ ಅವರನ್ನು ಹಾಗೂ ಉಕ್ಕುಟದ ಕೊದಾವಿ ಕರ್ನಾಟಕದ ಅಜಯ್ ಅವರನ್ನು ನಟರಾಜ್ ಅವರನ್ನು ಕೂಡ ಹಾಗೂ ಎಲ್ಲ ಸಮಸ್ತಿಯನ್ನು ಸ್ವಾಗತ ವಹಿಸ್ತಾ ಇವತ್ತ ಉದ್ಘಾಟನೆ ನಡೆಸಿಕೊಡ್ಬೇಕಾಗಿ ತಮ್ಮೆಲ್ಲರಾಗಿ ಕೇಳ್ಬಿಟ್ಟು ಜನರು ಹಾಗೆ ಇಲ್ಲಿ ಊರಿನ ಗಣ್ಯರು ಎಲ್ಲ ಮುಖಂಡರು ಭಾಳ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರ ನಾವು ಸುಮಾರು ಆರೇಳು ಜಿಲ್ಲೆಯ ಸುಮಾರು ನಲವತ್ತು ನಲವತ್ತೈದು ತಾಲೂಕಲ್ಲಿ ತುಂಬ ಕೆರೆಗಳನ್ನು ಮಾಡಿಸ್ತೇವೆ ತುಂಬ ಓಡಾಟ ಮಾಡ್ತಾಯಿದ್ದೇವೆ ಅದು ಇಷ್ಟು ಅಚ್ಚುಕಟ್ಟಾಗಿ ಭಾಳ ಚೆನ್ನಾಗಿ ಮಾಡಿದ್ದು ಅಪರೂಪಗಳಲ್ಲಿ ಭಾಳ ಅಪರೂಪ ಅದರಲ್ಲಿ ಒಂದು ನಿಮ್ಮ ಹೆಮ್ಮೆಗೆ ಕೆರೆ ಅಂತ ನಾನು ಹೇಳ್ತಾ ಇದ್ದೀನಿ ಕೆಲಸಗಳು ಮತ್ತು ಇಲ್ಲಿಯ ಈ ಗಂಗೆ ತುಂಬಿದನ್ನು ನೋಡಿದಾಗ ಎಷ್ಟೋ ದೇವಸ್ಥಾನಗಳನ್ನು ನೋಡಿದ ಪುಣ್ಯ ಬಂದಾಗ ಇಲ್ಲ ಅಷ್ಟು ನಿಮಗೆಲ್ಲರಿಗೆ ಇದು ಅಪರೂಪ ಒಂದು ದೇವಸ್ಥಾನ ಕಟ್ಟೋದಕ್ಕಿಂತ ಹತ್ತು ಕೆರೆಯನ್ನು ಅದು ನಾವು ನೀರು ತುಂಬಿಸಬೇಕಾದ ಅಂತ ಒಳ್ಳೆಯ ಕೆಲಸವನ್ನು ನೀವೆಲ್ಲರೂ ಸೇರಿ ಮಾಡಿದ್ದೀರಿ ನಿಜವಾಗಿಯೂ ಧರ್ಮಸ್ಥಳದ ಪೂಜೆಯ ಕನಸು ಏನಿದೆ ಅದು ನನಸಾಗಿ ನೀವು ಮಾಡಿದ್ದಕ್ಕೆ ನಾನು ನಿಮಗೆ ಅಭಿನಂದನೆಯನ್ನು ಅನ್ಕೊಡ್ತಾ ಇದ್ದೀನಿ ಯಾಕಂದರೆ ಹಿಂದೆ ಒಂದು ಊರಿಗೆ ಗೌರವ ಇತ್ತು ಒಂದು ಊರಲ್ಲಿ ಒಂದು ಒಳ್ಳೆಯ ಕೆರೆ ಒಂದು ಒಳ್ಳೆಯ ದೇವಸ್ಥಾನ ಒಂದು ಒಳ್ಳೆಯ ಶಾಲೆ ಇದೆಲ್ಲ ಅವರಿಗೆ ಒಂದು ಗೌರವ ಇತ್ತು ಅದನ್ನೆಲ್ಲ ನಮ್ಮ ಹಿರಿಯರು ಮಾಡ್ತಿದ್ದರು ನಾವು ಚೆನ್ನಾಗಿ ಇಟ್ಟುಕೊಳ್ತಾ ಇದ್ರು ಊರಿನಲ್ಲಿರುವ ಯಜಮಾನರುಗಳು ಆ ಊರಿಗೆ ದೇವಸ್ಥಾನವನ್ನು ಚೆನ್ನಾಗಿ ಇಟ್ಟುಕೊಳ್ತಾ ಇದ್ದರು ಒಂದು ಶಾಲೆಯನ್ನು ಚೆನ್ನಾಗಿ ಇಟ್ಟುಕೊಳ್ತಾ ಇದ್ದರು ಒಂದು ಪಂಚಾಯತಿಯನ್ನು ಚೆನ್ನಾಗಿ ಇಟ್ಕೊಳ್ತಾ ಇದ್ದರು ಯಾವುದೇ ಊರಿನ ನ್ಯಾಯಗೀಯ ಯಾವುದೇ ಗಲಾಟೆಗಳಿಗೆ ಹೊರಗೆ ಹೋಗಲಿಕ್ಕಿಲ್ಲ ಇಲ್ಲ ಊರಿನಲ್ಲಿ ತೀರ್ಮಾನ ಆಗ್ತಿತ್ತು ಅಂತ ಒಳ್ಳೆ ತನಗಳು ಹಿಂದೆಲ್ಲ ಇತ್ತು ಇದ್ದಾರೆ ನಮ್ಮ ಹಳೆ ತಲೆಮಾರುಗಳೆಲ್ಲ ಆದರೆ ಹಿಂದಿನ ಯುವಕರಿಗೆ ಅದು ಯಾವುದು ಬೇಡ ಆಗಿದೆ ಇನ್ನು ಯುವಕರಿಗೆ ಅದು ಯಾವುದು ಬೇಡ ಇನ್ನು ಯಾವುದು ಒಟ್ಟು ಟೈಮ್ ಪಾಸ್ಗಳು ಯಾವುದು ಜವಾಬ್ದಾರಿ ಅಂತ ಪರಿಸ್ಥಿತಿ ನಾವೆಲ್ಲರೂ ಬಂದಿದ್ದೇವೆ ಸರಿಯಲ್ಲ ವಾತಾವರಣ ಅಂದರೆ ಹಿಂದೆ ಹಿಂದಿನ ಹಿರಿಯರೇನು ನಮಗೆ ಮಾರ್ಗದರ್ಶನ ಮಾಡಿ ಹೋಗಿದ್ದಾರೆ ನಮ್ಮ ಗ್ರಾಮದಲ್ಲಿ ಆ ರೀತಿ ನಲ್ಕೊಂಡಾಗ ಗ್ರಾಮದ ವಾತಾವರಣ ಚೆನ್ನಾಗಿರ್ತದೆ ಮತ್ತು ಗ್ರಾಮಕ್ಕೆ ಮೌಲ್ಯ ಬರ್ತದೆ ಈ ಗ್ರಾಮವನ್ನು ನೋಡಿದಾಗ ನೀವು ಆ ಹಿಂದಿನ ವಾತಾವರಣವನ್ನು ಇಟ್ಟುಕೊಳ್ಳೋದು ಗಮ ನಮ್ಮ ಗಮನಕ್ಕೆ ಬರ್ತದೆ ಬಹುಶಃ ಹಿಂದಿನ ವಾತಾವರಣವನ್ನು ಇಟ್ಟುಕೊಂಡಿದ್ದೀರಿ ಆ ಸಭ್ಯತನ ಆ ಒಳ್ಳೆತನ ಇದೆಲ್ಲವೂ ನಿಮ್ಮಲ್ಲಿ ಇರೋದು ನಿಮ್ಮನ್ನು ನಿಮ್ಮಲ್ಲಿಗೆ ಬಂದಾಗ ಗೊತ್ತಾಗುತ್ತೆ ಅದಕ್ಕೆ ಭಾಳ ಸಂತೋಷವನ್ನು ಅದ್ರ ಬಗ್ಗೆ ಇದ್ದೆ ಆ ಪ್ರೀತಿ ವಿಶ್ವಾಸ ಗ್ರಾಮದಲ್ಲಿ ಇಂದ ಒಳ್ಳೆ ಕೆಲಸ ಮಾಡಿ ಯಾವಾಗಲೂ ಹಿಂದೆಲ್ಲ ಊರಲ್ಲಿ ಒಂದು ಕೆರೆ ಒಂದು ಬಾವಿ ಅಥವಾ ಒಂದು ಯಾವುದೂ ಇರ್ತಿಲ್ಲ ಅದನ್ನೆಲ್ಲ ನಾವು ನಾಶ ಮಾಡ್ತಾ ಬಂದೆವು ಇವತ್ತು ಇವತ್ತರ ಪರಿಸ್ಥಿತಿ ಎಲ್ಲಿ ತನಕ ಹೇಳಿದರೆ ಊರಿನಲ್ಲಿ ಕೆರೆ ಯಾವುದಕ್ಕೆ ಹೇಳಿದರೆ ಈ ಊರಿನಲ್ಲಿರೋ ಎಲ್ಲ ಬೇಡದ ವಸ್ತುಗಳನ್ನು ಕೊಡಗಿ ಹಾಕಲಿಕ್ಕೆ ಅದು ವೇಸ್ಟ್ ಬಾಕ್ಸ್ ಮಾಡಿದೆ ಕೆರೆಯನ್ನು ಕೊಡಗಿ ಹಾಕಿ ವೇಸ್ಟ್ ಬಾಕ್ಸ್ ಅದು ಆ ಥರ ಮಾಡಬಾರ್ದು ಕೆರೆಯನ್ನು ರಕ್ಷಣೆ ಮಾಡಬೇಕು ಕೆರೆಯನ್ನು ರಕ್ಷಣೆ ಮಾಡಿದರೆ ಆ ನೀರನ್ನು ರಕ್ಷಣೆ ಮಾಡಿದರೆ ಆ ಊರಿಗೆ ಒಂದು ದೊಡ್ಡ ಸಂಪತ್ತು ಅಥವಾ ಒಳ್ಳೆಯ ಕೆಲಸಗಳನ್ನು ನೀವು ಮಾಡಿದ್ದೀರಿ ಪೂಜ್ಯರ ಆಶೀರ್ವಾದ ಇದೆ ಧರ್ಮಸ್ಥಳದಿಂದ ಅನುದಾನ ಕೊಟ್ಟರೆ ಚೆನ್ನಾಗಿ ಬಳಕೆ ಮಾಡಿಕೊಂಡಿದ್ದೀರಿ ಇನ್ನೂ ಇದನ್ನು ನೋಡಿದಾಗ ಇನ್ನೂ ಇಂಥ ಒಳ್ಳೊಳ್ಳೆ ಕೆಲಸಗಳನ್ನು ನೀವು ಮಾಡಿ ನಿಮ್ಮ ಊರಿನಲ್ಲಿ ಮಾಡುವ ಯಾವುದೇ ಒಳ್ಳೆ ಕೆಲಸಕ್ಕೆ ನಮ್ಮ ಧರ್ಮಸ್ಥಳದಿಂದ ಏನೆಲ್ಲ ಅನುದಾನಗಳು ಸಿಗುತ್ತೆ ಏನೆಲ್ಲ ಸಹಕಾರ ಸಿಗುತ್ತೆ ಅದು ಮುಂದೆ ನಾನು ನಿಮಗೆ ಖಂಡಿತ ಈ ಊರಿಗೆ ಇನ್ನೂ ಹೆಚ್ಚಿನ ಮಟ್ಟ ನಾವು ಕೊಡ್ತೇವೆ ಒಂದು ಸಂದರ್ಭ ನನಗೆ ಯಾಕೆ ಮಾತಾಡುತ್ತೆ ಹೇಗಾಗ್ತಾ ಇದೆ ಯಾಕೆ ಈ ಸಂತೋಷ ನೀವು ಹೇಳಿದಂಥ ಮಾತು ನಮ್ಮ ಗ್ರಾಮಕ್ಕೆ ಕೊಟ್ಟಂತ ಕೊಡುಗೆ ನೀವು ಆ ಕೊಡುಗೆನ ನಾವು ಬಳಸ್ಕೊಳ್ತೀವಿ ಜೊತೆಗೆ ನನಗೆ ನನ್ನ ಗ್ರಾಮದ ಎಲ್ಲ ತಾಯಂದಿರು ಅಣ್ಣ ತಮ್ಮಂದಿರು ಯಜಮಾನರುಗಳು ನನಗೆ ಸಹಕಾರ ಕೊಟ್ಟು ಈ ಒಂದು ಕೆರೆ ನಿರ್ಮಾಣಕ್ಕೆ ಒಬ್ಬನ ಅಧ್ಯಕ್ಷರು ಮಾಡಿದ್ದೀರಿ ನಿಮಗೆ ಚೆರವಣಿ ಜೊತೆಗೆ ಮತ್ತಷ್ಟು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಅವರು ತಾವೇ ಹೇಳಿದ್ದಾರೆ ಜೊತೆಗೆ ನೀವು ಕೊಟ್ಟಿರ್ತಕ್ಕಂಥ ಮಹಿಳೆಯರಿಗೆ ಸ್ತ್ರೀ ಸಂಘ ಸಾಲ ಕೊಟ್ಟಿದ್ದೀರಲ್ಲ ಇಡೀ ಇತಿಹಾಸದಲ್ಲಿ ಯಾರು ಮಾಡೋಕ್ಕಾಗಲ್ಲ ಇವತ್ತು ಐವತ್ತು ಸಾವಿರ ದುಡ್ಡು ಕೇಳಬೇಕು ಅಂತ ಚೆಕ್ ಕೇಳ್ತಾನೆ ಜಮೀನು ಕೇಳ್ತಾರೆ ನೀವು ಪ್ರತಿ ಒಬ್ಬರಿಗೂ ಏಕಮನಸ್ವಿಂದ ಈ ನಮ್ಮ ಜನಗಳಿಗೆ ಇವತ್ತು ಮಹಿಳಾ ಸಮಾಜ ಇಲ್ಲಿ ಸಂಘ ಇಲ್ಲ ಅಂತ ಇದ್ದರೆ ಇವತ್ತು ಎಷ್ಟೋ ಜನ ಐದು ರೂಪಾಯಿ ಹತ್ತು ರೂಪಾಯಿ ಬಿಡ್ಡಿ ತೆತ್ತು ಹಾಳಾಗಿ ಹೋಗ್ತಾ ಇದ್ರು ಜಮೀನು ಮಾಡ್ಕೊಳ್ತಾ ಇದ್ರು ಇವತ್ತು ಮಹಿಳಾ ಸಂಘಕ್ಕೆ ನೀವು ಹಣ ಸಹಾಯ ಮಾಡಿ ಆ ಹಣನ ಸದುಪಯೋಗ ಪಡಿಸ್ಕೊಂಡು ಜೊತೆಗೆ ಪ್ರತಿ ವಾರ ಪ್ರತಿ ವಾರ ಅವ್ರ ಗಂಡಿನ ಗಿಟ್ಟಿ ಇದ್ರು ನಿಮ್ಮ ಸಂಘದ ಹಣ ಕಟ್ತಾ ಇದ್ದಾರೆ ಕಡಿಮೆ ಮನೇಲಿ ಕಡಿಮೆ ಆದರೂ ನಿಮ್ಮ ಸಂಘಕ್ಕೆ ನಮ್ಗೆ ಗೃಹ ಮಾಡ್ತಾ ಇಲ್ಲ ಅವ್ರು ಹೇಳ್ತಾರೆ ಗುರುವಾರ ಹೇಳ್ತಾರೆ ಬುಧವಾರ ಹೇಳ್ತಾರೆ ರೇ ನಾಳೆ ಕೈ ಧರ್ಮಸ್ಥಳ ರೀ ನಾಳೆ ಧರ್ಮಸ್ಥಳ ಆ ಸಂಘಕ್ಕೆ ಅದೇ ಥರ ನಡ್ಕೊಂಬತ್ತ ಇದ್ರೆ ನಾವು ನಡ್ಕತ್ತೀವಿ ಜೊತೆಗೆ ಈ ಗ್ರಾಮಕ್ಕೆ ನಮ್ಮ ನಿಮ್ಮದೇ ಆದ ಒಂದು ಕೊಡುಗೆ ಬೇಕು ಇನ್ನೂ ಒಂದು ಕೊಡುಗೆ ಬೇಕು ಮತ್ತೆ ಹೆಚ್ಚಿಗೆ ಕೊಡುಗೆ ಕೊಡುಗೆ ಅಂತ ಕೇಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ ಶುಕ್ರವಾರ ಮಂಗಳವಾರ ಅನಾವರಣ ಮಾಡ್ಕೊಟ್ಟು ನಮ್ಗೆ ತುಂಬಾ ಸಂತೋಷ ಆಗುತ್ತೆ ನನ್ನ ಗ್ರಾಮ ಜನತೆ ನಿಮಗೆ ನಿಮ್ಗೆ ಎಲ್ಲಾರು ನಿಮ್ಗೆ ನೀನೇ ಹೋಗಿ ಶುಕ್ರವಾರ